Hello folks, welcome to Talk in Town. ರೈತನ ಗತ್ತು ದೇಶಕ್ಕೆ ಗೊತ್ತು ಅಂತ ಸುಮ್ ಸುಮ್ಮನೆ ಹೇಳಲ್ಲ ಬಿಡಿ. ಪಂಚೆ ಉಟ್ಕೊಂಡು ಬಂದ್ರೆ ಮಾಲ್ಗೆ ಎಂಟ್ರಿ ಇಲ್ಲ ಅಂತ ಸುಮಾರು ಅರ್ಧ ಗಂಟೆ ರೈತನನ್ನ ಮಾಲ್ ಹೊರಗೆ ನಿಲ್ಲಿಸಿ ಸತಾಯಿಸಿ ಅವಮಾನಿಸಿದ ಮಾಲ್ ಸಿಬ್ಬಂದಿ ಕೊನೆಗೆ ಅದೇ ರೈತನಿಗೆ ಕೈ ಮುಗಿದು ಕ್ಷಮೆ ಕೇಳಿದ್ದಾರೆ. ಮಾತ್ರ ಅಲ್ಲ, ರೈತ ಫಕೀರಪ್ಪನಿಗೆ ಅವಮಾನ ಮಾಡಿದ್ದ ಜಾಗದಲ್ಲೇ ಸನ್ಮಾನ ಮಾಡಿದ್ದಾರೆ. ಬೆಂಗಳೂರಿನ GT ಮಾಲ್ನಲ್ಲಿ ಈ ಘಟನೆ ನಡೆದಿದೆ. ಈ ಘಟನೆ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಎಲ್ಲಿಂದಾನೋ ಬಂದು ಕನ್ನಡನೂ ಗೊತ್ತಿಲ್ಲದೆ ಕರ್ನಾಟಕದಲ್ಲಿ ಕೆಲಸಕ್ಕೆ ಸೇರ್ಕೊಂಡು ಏಜೆನ್ಸಿಯವರು ಕೊಡೋ ಎರಡು ಮೂರು ಜೊತೆ ಯೂನಿಫಾರ್ಮ್ ಹಾಕೊಂಡು ಮಾಲ್ಗಳ ಮುಂದೆ ನಿಲ್ಲೋ ಈ ಸೆಕ್ಯೂರಿಟಿಗಳಿಗೆ, ಪ್ಯಾಂಟು ಶರ್ಟು ಹಾಕ್ದವ್ನು ಮಾತ್ರ ಜೆಂಟಲ್ಮನ್, ಪಂಚೆ ಹಾಕೊಂಡು ಬಂದ್ರೆ ಅನಾಗರಿಕ ಅಂತ ಅನ್ಕೊಂಡಿರೋ ಈ ಮಾಲ್ನ ಮ್ಯಾನೇಜ್ಮೆಂಟ್ನವ್ರಿಗೆ, ಇದೇ ರೀತಿ ಮನಸ್ಥಿತಿಯಲ್ಲಿರುವ ಮತ್ತಿನ್ಯಾರಿಗಾದ್ರೂ ಈ ಪ್ರಕರಣ ಒಂದು ಪಾಠ ಆಗಬೇಕು. ಪಂಚೆ ಹಾಕೊಂಡು MLAಗಳು, ಮಂತ್ರಿಗಳು ವಿಧಾನಸೌಧಕ್ಕೆ ಹೋಗ್ತಾರೆ. ಹಲವು ಸಂಸದರು ಸಂಸತ್ತಿಗೂ ಪ್ರವೇಶ ಮಾಡ್ತಾರೆ. ಪಂಚೆ ಉಟ್ಟವರು ಮುಖ್ಯಮಂತ್ರಿನೂ ಆಗಿದ್ದಾರೆ, ಪ್ರಧಾನಮಂತ್ರಿನೂ ಆಗಿದ್ದಾರೆ. ಅಂಥದ್ರಲ್ಲಿ ಈ GT ಮಾಲ್ನಲ್ಲಿ ಪಂಚೆ ಹಾಕೊಂಡು ಬಂದ್ರೆ ಮಾಲ್ಗೆ ನೋ ಎಂಟ್ರಿ ಅಂತೆ. ಯಾಕೆ? ಪಂಚೆ ಹಾಕೊಂಡು ಬರೋರು ಕಳ್ಳರ, ಖದೀಮ್ರ ಅಥವಾ ಭಯೋತ್ಪಾದಕರ? ಇಲ್ವಲ್ಲ. ಅಷ್ಟಕ್ಕೂ ಪಂಚೆ ಉಡೋರಿಂದ ಎಲ್ಲೂ ಯಾವ ಅವಘಡನೂ ಆಗಿಲ್ಲ. ಆಗೋದೆಲ್ಲ ಜೆಂಟಲ್ಮ್ಯಾನ್ಗಳ ಥರ ಪೋಸ್ ಕೊಟ್ಕೊಂಡು ಬರೋ ಟಿಪ್ ಟಾಪ್ ಮಂದಿಯಿಂದಾನೆ. ಅದಿರ್ಲಿ, ಹಳ್ಳಿಯಿಂದ ಬೆಂಗಳೂರಿಗೆ ಬಂದಿದ್ದ ರೈತ ಫಕೀರಪ್ಪ ಸಿನಿಮಾ ನೋಡೋದಕ್ಕೆ ಅಂತ ಪುತ್ರನ ಜೊತೆ GT ಮಾಲಿಗೆ ಬಂದಿದ್ರು. ಪಕ್ಕ ಹಳ್ಳಿ ರೈತನ ಸೊಗಡಿನಲ್ಲೇ ಮಾಲ್ಗೆ ಬಂದಿದ್ದ ರೈತ ಫಕೀರಪ್ಪನನ್ನ ಮಾಲ್ನ ಸೆಕ್ಯೂರಿಟಿ ಗಾರ್ಡ್ ಸಿಬ್ಬಂದಿ ಎಂಟ್ರೆನ್ಸ್ ಬಳಿನೇ ತಡೆದಿದ್ದಾರೆ. ಪಂಚೆ ಹಾಕೊಂಡ್ ಬಂದ್ರೆ ಒಳಗ್ ಬಿಡಲ್ಲ ಅಂತ ಸತಾಯಿಸಿದ್ದಾರೆ. ಯಾಕೆ ಹೀಗೆ ಅಂತ ಮಗ ಪ್ರಶ್ನೆ ಮಾಡಿದ್ರೆ ಮಾಲ್ನ ಮ್ಯಾನೇಜ್ಮೆಂಟ್ನ ಕೇಳಿ ಅಂತ ದರ್ಪ ತೋರಿದ್ದಾರೆ. ಹೀಗೆ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಸಮಯ ಸೆಕ್ಯೂರಿಟಿ ಗಾರ್ಡ್ಗಳು ಸತಾಯಿಸಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ರೈತ ಫಕೀರಪ್ಪನ ಪುತ್ರ ಇಡೀ ಘಟನೆಯನ್ನ ವಿಡಿಯೋ ಮಾಡ್ಕೊಂಡಿದ್ದಾರೆ. ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದ ಹಾಗೆ, ಮಾಧ್ಯಮಗಳು ಪ್ರಸಾರ ಮಾಡ್ತಿದ್ದ ಹಾಗೆ ಸ್ಥಳಕ್ಕೆ ರೂಪೇಶ್ ರಾಜಣ್ಣ ನೇತೃತ್ವದ ಕನ್ನಡ ಪರ ಹೋರಾಟಗಾರರು GT ಮಾಲ್ಗೆ ಲಗ್ಗೆ ಇಟ್ಟಿದ್ರು. ನಮ್ಮ ನಾಡಿನ ಸಾಂಸ್ಕೃತಿಕ ರಾಯಭಾರಿ ಡಾಕ್ಟರ್ ರಾಜ್ಕುಮಾರ್ರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೆಗೂ ಈ ನೆಲದ ಗಣ್ಯರು, ಧೀಮಂತರು ಪಂಚೆನೇ ಉಡೋದು. ಈ ನೆಲದ ಸಂಸ್ಕೃತಿ ಗೊತ್ತಿಲ್ಲದೆ ಎಲ್ಲಿಂದಾನೋ ಬಂದ ಜನ ನಮ್ಮ ನೆಲದ ಸಂಸ್ಕೃತಿ, ನಮ್ಮ ರೈತರನ್ನ ಅವಮಾನಿಸೋದನ್ನ ಸಹಿಸೋದಿಲ್ಲ ಅಂತ ಪ್ರತಿಭಟಿಸೋದಕ್ಕೆ ಆರಂಭಿಸಿದ್ರು. ಅಷ್ಟೊತ್ತಿಗಾಗಲೇ ಮಾಲ್ನ ಮ್ಯಾನೇಜ್ಮೆಂಟ್ನವರ ಹಣೆಯಲ್ಲಿ ಬೆವರು ಶುರುವಾಗಿತ್ತು. ಆ ನಂತರ ಸ್ಥಳಕ್ಕೆ ರೈತ ಫಕೀರಪ್ಪ ಕೂಡ ಆಗಮಿಸಿದ್ರು. ಪರಿಸ್ಥಿತಿ ಕೈಮೀರೋದನ್ನ ಗಮನಿಸಿದ ಮಾಲ್ನ ಆಡಳಿತ ಮಂಡಳಿ ಅಂತಿಮವಾಗಿ ತಮ್ಮಿಂದ ಆದ ತೊಂದರೆಗೆ ಕ್ಷಮೆ ಇರಲಿ ಅಂತ ರೈತ ಫಕೀರಪ್ಪನನ್ನ ಸಾರಿ ಕೇಳಿದ್ದಾರೆ. ತಮ್ಮ ತಪ್ಪಿನ ಅರಿವಾದ ಹಿನ್ನೆಲೆ ಮಾಲ್ನ ಸಿಬ್ಬಂದಿ ಅವಮಾನಿಸಿದ್ದ ಸ್ಥಳದಲ್ಲೇ ರೈತ ಫಕೀರಪ್ಪನಿಗೆ ಸನ್ಮಾನ ಮಾಡಿ ಕಳುಹಿಸಿಕೊಟ್ಟಿದ್ದಾರೆ. ಹೇಗೆ ನಾಮಫಲಕಗಳಲ್ಲಿ 60%ರಷ್ಟು ಕನ್ನಡ ಬಳಕೆ ಕಡ್ಡಾಯ ಮಾಡಿ ನಿಯಮ ತರಲಾಗಿದೆಯೋ ಹಾಗೆ ಈ ಪ್ರಕರಣದಲ್ಲೂ ಇಂಥವರ ಮೇಲೆ ಕ್ರಮ ಕೈಗೊಂಡ್ರೆ, ಸರಿಯಾಗಿ ಬಿಸಿ ಮುಟ್ಸಿದ್ರೆ ಇಂಥ ಪ್ರಕರಣಗಳಿಗೆ ಬ್ರೇಕ್ ಹಾಕ್ಬೋದೇನೋ. ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ.